ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ನಿಜವಾದ ಶಿಕ್ಷಣವೆಂದರೆ ಅದು ಮಾನವರಲ್ಲಿರುವ ಪರಿಪೂರ್ಣತೆಯನ್ನು ಜಾಗೃತಗೊಳಿಸಬೇಕು ಎಂದು ಚಳ್ಳಕೆರೆ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ತಿಳಿಸಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ನರಹರಿ ನಗರದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗಾಗಿ ಆಯೋಜಿಸಿದ್ದ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಸ್ವಾಮಿ ವಿವೇಕಾನಂದರ ಬಾಲ್ಯ ಜೀವನದ ಘಟನೆಗಳ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ಸ್ವಾಮಿ ವಿವೇಕಾನಂದರ ಬಾಲ್ಯ ಜೀವನದಲ್ಲಿ ಕಂಡುಬರುವ ದಾನ, ಧಾನ್ಯ ಸಿದ್ಧಿ ಮತ್ತು ಏಕಾಗ್ರತೆಗಳು ಇಂದಿನ ಮಕ್ಕಳಿಗೆ ಪಾಠವಾಗಬೇಕು. ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ, ಯಶಸ್ಸಿನ ರಹಸ್ಯವಿರುವುದು ಆತ್ಮವಿಶ್ವಾಸದಲ್ಲಿ ಎಂದು ಮಕ್ಕಳಿಗೆ ತಿಳಿಸಿದ್ದಾರೆ. ಕಾರ್ಯಕ್ರಮದ ಆರಂಭದಲ್ಲಿ ಯತೀಶ್ ಎಂ ಸಿದ್ದಾಪುರ ಅವರು ಪ್ರಾರ್ಥನೆ, ಭಜನೆ, ಶ್ರೀರಾಮಕೃಷ್ಣರ ನಾಮಸ್ಮರಣೆ ಮತ್ತು ಸ್ವಾಮಿ ವಿವೇಕಾನಂದರ ಶಕ್ತಿ ಮಂತ್ರವನ್ನು ಹೇಳಿಕೊಟ್ಟರು. ತರಗತಿಯಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ ಶಾಂತಕುಮಾರಿ, ಸಹ ಶಿಕ್ಷಕರಾದ ತಿಪ್ಪೇಸ್ವಾಮಿ, ದೀಪಾ, ರಾಘವೇಂದ್ರ, ಸುದೀಪ್, ವಿದ್ಯಾರ್ಥಿಗಳಾದ ಮನೋಲ್ಲಾಸ್, ನವೀನ್, ನಿಖಿಲ್ ಗೌಡ, ಅಮೃತ, ವರ್ಷಿಣಿ, ಕಾವೇರಿ, ಯಶಿಕಾ, ಅಂಜಲಿ, ತನು, ಕೀರ್ತನಾ ಪಾಲ್ಗೊಂಡಿದ್ದರು.
ಸ್ವಾಮಿ ವಿವೇಕಾನಂದರ
ಸ್ವಾಮಿ ವಿವೇಕಾನಂದರ
ಶಕ್ತಿ ಮಂತ್ರ.
ಶಕ್ತಿ ಮಂತ್ರ.
ಹೆಣ್ಮಕ್ಳು ಸ್ವಲ್ಪ ಜೋರಾಗಿ ಹೇಳಿ. ಎಲ್ಲ ಶಕ್ತಿಯು
ಎಲ್ಲ ಶಕ್ತಿಯು ನನ್ನೊಳಗೆ ಇದೆ.
ನನ್ನೊಳಗೆ ಇದೆ. ಎಲ್ಲ ಶಕ್ತಿಯು
ಎಲ್ಲ ಶಕ್ತಿಯು ನನ್ನೊಳಗೆ ಇದೆ.
ನನ್ನೊಳಗೆ ಇದೆ. ಧೀರತನ, ಧೀರತನ, ಶೌರ್ಯ, ಸಾಹಸ, ಸತ್ಯ, ಪ್ರಾಮಾಣಿಕತೆ, ನಿಸ್ವಾರ್ಥ ಸೇವೆ,
ಧೀರತನ, ಧೀರತನ, ಶೌರ್ಯ, ಸಾಹಸ, ಸತ್ಯ, ಪ್ರಾಮಾಣಿಕತೆ, ನಿಸ್ವಾರ್ಥ ಸೇವೆ, ನಿಸ್ವಾರ್ಥ ಸೇವೆ,
ನಿಸ್ವಾರ್ಥ ಸೇವೆ, ಬಡವರ ಮೇಲೆ ಪ್ರೀತಿ
ಬಡವರ ಮೇಲೆ ಪ್ರೀತಿ ಮುಂತಾದ ಸದ್ಗುಣಗಳು ನನ್ನ ರಕ್ತದಲ್ಲಿ ಒಂದಾಗಿವೆ.
ಮುಂತಾದ ಸದ್ಗುಣಗಳು ನನ್ನ ರಕ್ತದಲ್ಲಿ ಒಂದಾಗಿವೆ. ನಾನು ಬೇಕಾದರೆ ಬೆಟ್ಟವನ್ನೇ ಬೆಟ್ಟವನ್ನೇ ಕೈಯಿಂದ ಚಚ್ಚಿ ಪುಡಿ ಮಾಡಬಲ್ಲೆ.
ನಾನು ಬೇಕಾದರೆ ಬೆಟ್ಟವನ್ನೇ ಬೆಟ್ಟವನ್ನೇ ಕೈಯಿಂದ ಚಚ್ಚಿ ಪುಡಿ ಮಾಡಬಲ್ಲೆ.
ಪ್ರಪಂಚವನ್ನೇ ಪ್ರಪಂಚವನ್ನೇ ಬುಡ ಸಹಿತ ಕಿತ್ತೆಸೆಯಬಲ್ಲೆ.
ಪ್ರಪಂಚವನ್ನೇ ಪ್ರಪಂಚವನ್ನೇ ಬುಡ ಸಹಿತ ಕಿತ್ತೆಸೆಯಬಲ್ಲೆ.
ಸಮುದ್ರದ ನೀರನ್ನೆಲ್ಲ
ಸಮುದ್ರದ ನೀರನ್ನೆಲ್ಲ ಘಟಘಟ ಕುಡಿಯಬಲ್ಲೆ.
ಘಟಘಟ ಕುಡಿಯಬಲ್ಲೆ. ಸೂರ್ಯ ಚಂದ್ರರನ್ನ
ಸೂರ್ಯ ಚಂದ್ರರನ್ನ ನನ್ನ ಬಾಯಿಯಿಂದ ನುಂಗಬಲ್ಲೆ.
ನನ್ನ ಬಾಯಿಯಿಂದ ನುಂಗಬಲ್ಲೆ. ಚಳ್ಳಕೆರೆ ನಗರದ
ಚಳ್ಳಕೆರೆ ನಗರದ ಮಕ್ಕಳಾದ ನಾವು
ಮಕ್ಕಳಾದ ನಾವು ಚಳ್ಳಕೆರೆ ನಗರದ
ಚಳ್ಳಕೆರೆ ನಗರದ
ಚಳ್ಳಕೆರೆ ನಗರದ
ಚಳ್ಳಕೆರೆ ನಗರದ ನರಹರಿ ನಗರದ ಮಕ್ಕಳಾದ ನಾವು
ನರಹರಿ ನಗರದ ಮಕ್ಕಳಾದ ನಾವು ಕೈಲಾಗದವರು ಎಂದು
ಕೈಲಾಗದವರು ಎಂದು ಹೇಳುವ
ಹೇಳುವ ದೊಡ್ಡ ಪಾಪವನ್ನ
ದೊಡ್ಡ ಪಾಪವನ್ನ ಎಂದೆಂದಿಗೂ ಮಾಡುವುದಿಲ್ಲ.
ಎಂದೆಂದಿಗೂ ಮಾಡುವುದಿಲ್ಲ. ಚಳ್ಳಕೆರೆಯ ನರ.
ಚಳ್ಳಕೆರೆಯ.
ಅಂಗಳ ಇರುತ್ತೆ. ಅಂಗಳದಲ್ಲಿ ನರೇಂದ್ರ ಕೂತ್ಕೊಂಡಿದ್ದಾನೆ, ಅವನ ಫ್ರೆಂಡ್ಸ್ ಎಲ್ಲರೂ ಕೂತ್ಕೊಂಡಿದ್ದಾರೆ. ಅವರು ಧ್ಯಾನ ಮಾಡುವ ಆಟ ಆಡ್ತಿದ್ದಾರೆ. ಎಲ್ಲರೂ ಕಣ್ಮುಚ್ಕೊಂಡು ಕೂತಿದ್ದಾರೆ. ಆದ್ರೆ ನರೇಂದ್ರ ಮಾತ್ರ ಗಾಢ ಧ್ಯಾನದಲ್ಲಿ ಲೀನ ಆಗ್ಬಿಟ್ಟ. ಅವನ ಮನಸ್ಸು ಭಗವಂತನಲ್ಲಿ ಏಕಾಗ್ರ ಆಯ್ತು. ಅವನಿಗೆ ಸುತ್ತಮುತ್ತ ಯಾರಿದ್ದಾರೆ, ಏನ್ ಶಬ್ದ ಬರ್ತಿದೆ, ಏನೂ ಕೇಳಿಸ್ತಿಲ್ಲ. ಆ ಮಟ್ಟದ ಏಕಾಗ್ರತೆ ಅವನದ್ದು. ಆ ಹೊತ್ತಿಗೆ ಸರಿಯಾಗಿ ಅಲ್ಲಿಗೆ ಒಂದು ಹಾವು ಬರುತ್ತೆ. ಹಾವು ನೋಡಿದ್ದೀರಾ ನೀವು? ನೋಡಿದ್ದೀರಾ? ನಿಮ್ಮ ಮನೆ ಹತ್ರ ಇರುತ್ತಾ? ಅಲ್ಲಿ ಬಹಳ ಜನ ಹುಡುಗರಿದ್ರಲ್ಲ, ಅವರಲ್ಲಿ ಯಾರೋ ಒಬ್ಬಿಬ್ರು ಮಧ್ಯೆ ಮಧ್ಯೆ ಕಣ್ ತೆಗೆದು ನೋಡ್ತಾ ಇದ್ರು. ನೀವು ಧ್ಯಾನ ಮಾಡಿ ಅಂದ್ರೆ ಮಧ್ಯೆ ಮಧ್ಯೆ ಕಣ್ ತೆಗಿತೀರಲ್ಲ, ಹಾಗೆ ಯಾರೋ ಒಬ್ಬಿಬ್ರು ಹುಡುಗರು ಕಣ್ ತೆಗೆದು ನೋಡ್ತಾ ಇದ್ರು. ಅವರಿಗೆ ಹಾವು ಕಾಣಿಸ್ತು. ಹಾವು ನೋಡಿದ ಕೂಡಲೇ ಅವರು ಜೋರಾಗಿ ಹಾವು ಹಾವು ಅಂತ ಕಿರುಚ್ತಾ ಎದ್ದು ಓಡ್ ಹೋದ್ರು. ಬೇರೆ ಹುಡುಗರೆಲ್ಲರೂ ಇದ್ರಲ್ಲ, ಅವರು ಹಾವು ಬಂತು ಅಂತ ಹೆದರಿ ಓಡಿ ಹೋದ್ರು. ಆದ್ರೆ ನರೇಂದ್ರ ಮಾತ್ರ, ಅವರ ಅಪ್ಪ ಅಮ್ಮ ಬಂದ್ರು. ಎಲ್ರಿಗೂ ಭಯ ಆಯಿತು. ಆದ್ರೆ ಏನ್ ಮಾಡುದು? ನರೇಂದ್ರ ಹಾಗೆ ಕೂತಿದ್ದಾನೆ. ಸ್ವಲ್ಪ ಹೊತ್ತಿಗೆ ಹಾವು ತಾನಾಗಿ ಹರಿದು ಎಲ್ಲೋ ಹೋಗ್ಬಿಡ್ತು. ನರೇಂದ್ರ ಎದ್ದ ಮೇಲೆ ಅವರ ಅಪ್ಪ ಅಮ್ಮ ಕೇಳ್ತಾರೆ, ಹಾವು ಬಂತು ಅಂತ ಎಲ್ಲರೂ ಅಷ್ಟು ಕಿರ್ಚಿದ್ರು.